ಮತ್ತೆ ನಿಂಗೆ ದುಡಿಲಿಕ್ಕೆ ತಾಕತ್ತಿಲ್ದೇ ಇರೋ ನಿಂತ ಕೆಲಸ ಯಾಕೆ ಮಾಡಿದೀನಿ ಐದ್ ಪೈಸಾ ದುಡಿಲಿಕ್ಕೆ ನಿನ್ ತಾಕತ್ತಿಲ್ಲ ದೊಡ್ಡದಾಗ ಗಂಡಸ್ಥಾನ ತೋರಿಸಿದಲ್ಲ ಹುಡುಗಿ ಮೇಲೆ ನೀನು ನಾಚಿಕೆ ಇಲ್ಲ ಹುಡುಗಿ ಹಡದ ತಪ್ಪಿಗೆ ಅವರೇ ನಿಂದು ಹೊಟ್ಟೆ ಬಟ್ಟೆ ಎಲ್ಲದನ್ನೂ ನೋಡ್ಕೊಳ್ಬೇಕು ಓದಿ ಏನಾಗ್ತಿದ್ಲ ಹುಡುಗಿ ಪಾಪ ಅಪ್ಪ ಮೇಸ್ಟ್ ಆಗಿದ್ದಾರೆ ನಾನ್ ಪ್ರಿನ್ಸಿಪಾಲ್ ಆಗ್ತೀನಿ ಏನ್ ಆ ಹುಡುಗಿ ಕನ್ಸ ಹಾಳು ಮಾಡಿದ್ವಿ ತೀಟೆಗೆ ಐದು ಪೈಸಾ ದುಡಿಯೋ ಕೆಪಾಸಿಟಿ ಇಲ್ಲ ಕೈಯಲ್ಲಿ ಕೂಸ್ ಕೊಟ್ಟಿ ಈಗ ನೀನು ಹೊಟ್ಟೆ ಬಟ್ಟೆ ಮಾವನೇ ನೋಡ್ಬೇಕು ಮೂತಿ ಮೇಲೆ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಆಗ್ತಾ ಏನು ಕೇಸ ನೋಟಿಸ್ ಬಂದಾಗ ಯಾಕೆ ಬರ್ಲಿಲ್ಲ ನೀನು ಅವನ್ ಕಳ್ಸೋಣ ಅವ್ನ್ ತಿಂಗ್ಳು ಒಳಗ್ ಕಳ್ಸಣ್ ಜೈಲಲ್ಲಿ ಬರ್ಲಿ ಒಂದ್ ತಿಂಗ್ಳು ಬುದ್ಧಿ ಬರುತ್ತೆ ಇಷ್ಟು ಬೇಜವಾಬ್ದಾರಿ ಇರೋರು ಏನ್ ದೇಶ ಕಟ್ತಾರೆ ಇವರೇ ಎಲ್ಲ ಓಟ್ ಹಾಕೋದು ಇವರೇ ಎಲ್ಲ ಸರ್ಕಾರನ ಆರಿಸೋದು ಅವ್ರಿಗೆ ನೆಟ್ಟಿಗೆ ಅವ್ರ ಕಾಲ್ ಮೇಲೆ ನಿಲ್ಲೋದು ಅವ್ರಿಗೆ ಗೊತ್ತಿರಲ್ಲ ಅವ್ರ ಜವಾಬ್ದಾರಿ ಅವ್ರಿಗೆ ಗೊತ್ತಿರೋಲ್ಲ ಅವ್ರ ಜವಾಬ್ದಾರಿ ಅವ್ರಿಗೆ ಗೊತ್ತಿಲ್ಲದೆ ಇರೋ ದೇಶನ ಯಾರ ಆಡಳಿತ ಮಾಡ್ಬೇಕು ಹೆಂಗ್ ನಡೆಸ್ಬೇಕು ಅದನ್ ನಿರ್ಧಾರ ಮಾಡ್ತಾರ ಅದು ದುರಂತ ಫೀಸ್ ಕಟ್ಟಿಸ್ಬೇಕು ವಕೀಲರ ಫೀಸ್ ಅವನಂತ ಆ ಗನಂಧಾರಿ ಮನುಷ್ಯನ ಸಾಹಸಕ್ಕೆ ಸಾರ್ವಜನಿಕರು ದುಡ್ಡು ಸರ್ಕಾರಿ ದುಡ್ಡಿನ ಪುಗ್ಸಟ್ಟೆ ಅವನಿಗೆ ಖರ್ಚು ಮಾಡ್ಲಿಕ್ಕೆ ತಯಾರಿಲ್ಲ ಕೊಡ್ಲಿ ಅಂತವನು ನಳಿಯಾಗಿ ತಪ್ಪಿ ಕೊಡ್ಲಿ ಅವ್ರ ಮೇಷ್ಟ್ರು ಇವತ್ತಿನ ಅವ್ರ ಮಗಳ ಮೇಲೆ ಮಾಡಿದಾನೆ ಇಂಥವ್ರು ಎಷ್ಟು ಮಂದಿ ಬೇರೆ ಬೇರೆ ಹೆಣ್ಮಕ್ಳು ಜೀವನ ಹಾಳು ಮಾಡ್ಲಿಕ್ಕಿಲ್ಲ ಮಗಳಿಗೆ ಬೈದು ತಿಳುವಳಿಕೆ ಹೇಳಿ ಸಾಕ್ಷ್ಯ ಕೊಡಿಸಿದ್ರು ಅವರು ಕೊಡಿಸ್ಲಿಲ್ಲ ಮೇಸ್ಟ್ರು ಏನ್ ಸಮಾಜ ಅವರು ಸೊಸೈಟಿ ಅವ್ರ ಮೂಲಭೂತ ಕರ್ತವ್ಯ ಸಮಾಜಕ್ಕಿದೆ ಮೇಷ್ಟ್ರಾಗಿ ಸೆಪ್ಟೆಂಬರ್ ಐದನೇ ತಾರೀಕು ಡಾಕ್ಟರ್ ರಾಧಾಕೃಷ್ಣನ್ ಫೋಟೋ ಇಟ್ಕೊಂಡು ಮಕ್ಕಳ ಹತ್ರ ಚಪ್ಪಾಳ ಹೊಡಿಸ್ತಾರೆ ಈಗ ಅದೇ ಮೇಷ್ಟ್ರು ಯಾರು ತನ್ನ ಮಗಳ ಮೇಲೆ ಇಂತ ಕೆಲಸ ಮಾಡಿದಾನೆ ಅವನನ್ನೇ ಬಿಡ್ರಿ ಅಂತ ಕೇಳ್ತಾರೆ ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾರೋ ಅವರು ಎಸ್ ಹಂಡ್ರೆಡ್ಸ್ ಆಫ್ ಸ್ಟೂಡೆಂಟ್ಸ್ ಆಫ್ ಥೌಸಂಡ್ಸ್ ಆಫ್ ಸ್ಟೂಡೆಂಟ್ಸ್ ಇನ್ಕಲ್ಕೇಟೆಡ್ ವಿತ್ ಸೇಮ್ ವ್ಯೂ ಇವ್ರದ್ದು ಏನಿದೆ ಅಂತ ಎಡ ಬುದ್ಧಿ ಅದನ್ನ ಎಲ್ಲ ಮಕ್ಕಳು ಕಲಿತಾರೆ ಏನೇ ತಪ್ಪು ಏನೇ ಅನ್ಯಾಯ ಆದ್ರೂ ಸುಮ್ನೆ ರಾಜಿ ಮಾಡ್ಕೊಂಬಿಡ್ರಿ ಮುಗಿಸ್ಕೊಂಬಿಡ್ರಿ ಈ ತಪ್ಪು ವ್ಯಕ್ತಿ ಮೇಲೆ ಆಗಿದ್ದಲ್ಲ ಈ ತಪ್ಪು ಒಂದು ಸಮಾಜದ ಕುರಿತಂತೆ ಆಗಿದ್ದು ಅನ್ನೋ ಪ್ರಾಥಮಿಕ ತಿಳುವಳಿಕೆ ಆ ಮೇಷ್ಟ್ರದ ಹೋದ್ರೆ ಮೇಸ್ಟ್ ಅಂತ ಕರಿಬಹುದೇ ಅವರನ್ನ ಇದೇ ಇದೇ ಚೂರ್ದು ಇನ್ನೂ ಹತ್ತು ಮಂದಿಗೆ ಅದೇ ಊರಿನಲ್ಲಿ ಮಾದರಿ ಆಗ್ತಾನೆ ಮೇಷ್ಟ್ರ ಮಗಳನ್ನೇ ನಾನು ಹಿಂಗೆಲ್ಲ ಮಾಡಿ ಐದ್ ಪೈಸ ಜಲ್ಲಿ ದುಡ್ಡು ಇಲ್ಲದೆ ಹೋದ್ರು ನಾನು ಮಾಡಿ ನಾನು ನೋಡ್ರಿ ಅವ್ರದ್ದೇ ಆಸ್ತಿಗೆ ವಾರಸುದಾರ ಆಗಿದ್ದೀನಿ ಆತ ಆ ಮೇಷ್ಟ್ರ ಆ ಶಿಕ್ಷಕ ಅನ್ನೋರು ಇದೇ ಶಿಕ್ಷಣ ನನ್ ಸಮಾಜಕ್ಕೆ ನೀಡಿರೋದು ಗ್ರಾಮದಲ್ಲಿ ಉಳಿದ ಯುವಕರು ಇವನ್ ಮಾದರಿ ಆಗ್ತಾನೆ ನೋಡ್ರಿ ಯಾರಾದ್ರೂ ಶ್ರೀಮಂತರ ಕುಳು ನೋಡಿ ಅವ್ರ ಹುಡುಗಿನ ಕೆಡ್ಸಿ ಬಿಡ್ರಿ ನಿಮ್ಮನ್ನ ಮನೆ ಅಳಿಗೆ ಮಾಡ್ಕೊಳ್ತಾರೆ ಆಸ್ತಿ ನಿಮಗ್ ಬರುತ್ತೆ ಹಾ ಏನು ಆಗಲ್ಲ ನಿಮ್ಗೆ ಈ ಸಂದೇಶ ಸಮಾಜಕ್ಕೆ ನೀಡ್ತಿದಾರು இ மஹானுவ்வா அதுன்னா நோட்கண்ட் எஞ்சாய் மாறம்ச இதானே அவ்வ மத்தனம்து அவன் கூஸ் கழிரி போலீஸ் நர்சி கூர் ஐராய் தக கட்டி இவ்வளோ கூசி ஆடுகிண கசி ஏன் தாய் நின்சு ககனி ಅದು ಮಗು ನಿನ್ಮಗುಕ್ತಿರ್ಬಹುದು ಆಕೆ ಕನಸು ಏನಿರ್ಬಹುದು ಆಸೆ ಏನಿದ್ದಿರ್ಬಹುದು ಕರೆಕ್ಟ್ ಅಥವಾ ಹೈಕೋರ್ಟ್ ಅಂತ ಅಬ್ಸರ್ವೇಷನ್ ಮಾಡಿ ಆಮಿಡಿಯೇಟ್ ಸ್ಟೇ ಮಾಡಿ ಮುಂದಿನ ವಿಚಾರ ಮುಂದುವರಿಸಿದ್ರೆ ಅಲ್ಲಿಗೆ ಹೋಗಿದ್ದ ಎಲ್ಲಿ ಮಾಡ್ತಾರೆ ಎಷ್ಟೋರೆ ಕಲ್ ಕಲ್ ಫೈಲ್ ಟೆಂತ್ ಎಕ್ಸಾಮ್ ಅಂತ ಕಂಡಿದಾರಲ್ಲ ನೈನ್ ಎಲ್ಲ ಅದೇ ಎಕ್ಸಾಮ್ ಎಕ್ಸಾಮ್ ಹೇಗೆ ಹೋಯ್ತಲ್ಲ ಈಗ ಸಂಪೂರ್ಣ ಭವಿಷ್ಯ ಹೋಯ್ತಲ್ಲ ಸರಿ ಇದ್ದಾನೆ ಮನೆಯೊಳಗಾರ ಸರಿ ಇದ್ದಾನ ಅವನು ಮನೆಯಲ್ಲಾರು ಸರಿ ಇದ್ದಾನ ಅವನು ನಿನ್ ಗಂಡ ರಾಮಾಜಿ ಆತ ಹೇಗೆ ನೀನು ಮದುವೆ ಆಗಿದೆ ಹ್ಮ್ ಮನೆಯಲ್ಲೇ ತಿಂದು ಮಾಡ್ತಾನ ಕುಡ್ಕಂಡೆಲ್ಲಾರು ಬಿದ್ದಿರ್ತಾನ ಕುಡಿಯೋದು ಮನೆಯಲ್ಲೇ ಹಸು ಹಾಲನ್ ಮಾರಿ ಅವನೇ ಇಟ್ಕೊಳ್ತಾನೆ ಎಷ್ಟು ಹಸು ಇದೆ ಮತ್ತೆಲ್ಲೂ ದುಡಿಲಿಕ್ಕೆ ಹೋಗಲ್ಲ ನಿಮ್ಮ ಊರಲ್ಲಿ ಎಷ್ಟು ಜನಸಂಖ್ಯೆ ಎಷ್ಟಿದೆ ಊರ್ ಯಾವ್ದು ಊರಿ ಇರೋ ಊರ ಹೆಸರೇನು ಅಲ್ದು ಎಲ್ ಬರುತ್ತದು ಇಲ್ಲಿಂದ ಎಷ್ಟು ದೂರ ತುಮಕೂರಿಂದ ಹನ್ನೆರಡು ಕಿಲೋಮೀಟರ್ ಒಂದು ನಲ್ವತ್ತೈವತ್ ಮನೆಗಳಿದಾವ ಊರಲ್ಲಿ ಇದಾವೆ ಒಂದು ಪೆಟ್ಟಿ ಅಂಗಡಿ ಹಾಕೊಳ್ಬಹುದಲ್ಲ ಆತ ತೋಟದ ಕೆಲಸನೂ ಮಾಡ್ಲಿ ತೋಟದ ಕೆಲಸ ದನದ ಕೆಲ್ಸನು ಮಾಡಿ ಒಂದ್ ಸಣ್ಣ ಕಿರಾಣಿ ಅಂಗಡಿ ಇಟ್ಕೊಳ್ಬಹುದಲ್ಲ ಅದಿಲ್ಲ ಮೊಬೈಲ್ ಇಟ್ಕೊಂಡು ಬರಿ ಪಿಕ್ಚರ್ ನೋಡೋದಷ್ಟೇ ಎಷ್ಟು ಸಿಮ್ ಇದೆ ಅವನ ಹತ್ರ ಒಂದೇ ಸಿಮ್ಮು ನಿಂಗೆ ಹೇಳಿರೋದು ನಿಂಗೆ ಇರೋ ಸಿಮ್ಗಳು ಅವ್ನು ಏನಾದ್ರು ಮಾಡಿ ಕೆಲ್ಸಕ್ಕೆ ಹಚ್ಚು ದುಡಿಲಿಕ್ಕೆ ಕೆರಣೆ ಕೆರಾಣಿ ಅಂಗಡಿ ಇಟ್ಕೊಳ್ಳ್ರಿ ಮನೆ ನೀನು ನೋಡ್ಕೊಳ್ಬಹುದು ಅವನು ನೋಡ್ಕೊಳ್ಬಹುದು ಬೆಳಗಿಂದ ಸಾಯಂಕಾಲದವ್ರೆ ಅವ್ನು ಕೂರಿಸು ಇಷ್ಟು ರೊಕ್ಕ ಮಾಡಿದ್ರೆ ಮನೆಯಲ್ಲಿ ಊಟ ಅಂತ ಹೇಳಿ ಕರಿ ನಿನ್ ಮಗುನ್ ಕರಿ Then pity of that small child. Mother and daughter both. No fault of me. Mother and daughter both. Hmm. Mother and daughter both particularly that youngest child. Pull that chair and make her to stand on the chair. ನೀನ್ ಅಲ್ಲೇ ನಿಂತಿರಮ್ಮ ಮಗು ಹತ್ರ ನಿಂತು ಇಡ್ಕಂಡಿರಿ ಮಗೊಂಡು ಏನ್ ಮರಿ ನಿನ್ ಹೆಸರು ನಿಂಗೆ ಹೆಸರಿಟ್ಟಿಲ್ಲ ನಿಮ್ಮಅಮ್ಮ ಏನಂತ ಕರಿತಾರ ನಿನ್ನ ಏ ಪಾಪು ಬಾ ಅಂತಾರೀನ್ ಹ್ಮ್ ಅದಕ್ಕೆ ಅವ್ರ ಹತ್ರ ನಿಲ್ಲಿ ಅಂತ ಹೇಳಿದ್ದು ಸ್ಕೂಲಿಗೆ ಹೋಗ್ತಾಳೆ ಎಷ್ಟನೇ ಕ್ಲಾಸ್ ಸ್ಟ್ಯಾಂಡರ್ಡ್ ನಿಮ್ಮೂರಲ್ಲೇ ಇದೆ ಸ್ಕೂಲ್ ದಿವ್ಸ ಕಳಿಸ್ತಿ ಸ್ಕೂಲಿಗೆ ಏನಾಗ್ತದೆ ಇಂಥದ್ದೆಲ್ಲ ಆದಾಗ ಅಂತ ಮಕ್ಕಳು ಬೆಳೀತಾ ಬಂದು ಅಂತ ಹೇಳಿದ್ರೆ ತಾನು ಮಾಡಿದ್ದೀನಿ ಈಕೆ ಮಾಡ್ಬೋದು ಅಂತ ಹೇಳಿ ಕಂಡಿದ್ದಕ್ಕೂ ಹೊಡಿಯೋದು ಬಡಿಯೋದು ಇಲ್ಲದೆ ಇರೋದು ಇದನ್ನ ಅಂತೆಲ್ಲ ಮಾಡ್ತಾರೆ ಆ ಹಿಂಸೆಗೆ ಫ್ರಮ್ ದ ಚೈಲ್ಡ್ ಹುಡ್ ಎಕ್ಸ್ಪೋಸ್ ಆ ತಿಳುವಳಿಕೆವರಿಗೆ ಇರಲ್ಲ ನಾನ್ ಮಾಡಿದ್ದನ್ನು ಅವ್ರು ಮಾಡಬಾರ್ದು ಅನ್ನೋದನ್ನ ನಾನು ಮುಂದೆ ಚೆನ್ನಾಗಿದ್ದು ತೋರಿಸ್ಬೇಕು ತಿಳುವಳಿಕೆ ಹೇಳ್ಬೇಕು ನನ್ನದಿಲ್ಲ ಕಂಡಿದ್ದಕ್ಕೂ ಹೊಡ್ತಾ ಬರ್ತಾ ಇಲ್ದೇ ಇರೋದು ಸ್ಟ್ರಿಕ್ಟ್ ಅಂತ ಮಾಡ್ತಾರೆ ಅವಾಗ ಅವು ಮತ್ತೆ ಬೇರೆ ದಾರಿಗಳು ಕಳ್ತಾವೆ ಮಕ್ಕಳು ಎಸ್ ಡಿಫರೆಂಟ್ ಅಂಡ್ ವೆರಿ ಸೆನ್ಸಿಟಿವ್ ಏನ್ ಹೆಸರು ಇಟ್ಟಿದ್ದೀನಿ ಮಗುಗೆ ಜಾಹ್ನವಿ ಯಾರು ಸೆಲೆಕ್ಟ್ ಮಾಡಿದ ಹೆಸರು ಜಾಹ್ನವಿ ನಿಮ್ಮಪ್ಪನ ನೀನಾ ಹಾ ಜಲಜ ಜಮುನಾ ಜಾನಕಿ ಜಾಹ್ನವಿ ಅಂದ್ರೇನು ಅಂತ ಹೇಳಿದಿ ಅವಳಿಗೆ ಗೊತ್ತಿಲ್ಲ ನಿಂಗೂ ಗೊತ್ತಿಲ್ಲ ಜಾನವಿ ಯಾರ ಹೆಸರು ಅಂತ ನಿಮ್ಮ ಏನಂತ ಕೇಳ್ತಾರೆ ಹುಡುಗಿ ನಿನ್ನ ಜಾಹ್ನವಿ ಅಂತಾರ ಜಾನು ಅಂತಾರ ಕಳ್ಸಿ ನೀನು ಕೂತ್ಕೊಂಬ நோடி நான் யுவ பீழிகின எஸ்டோத கண்ணார நோடத்தொடணி ஃபைவ் செவன் ஸ்டார் ஹோட்டலில் சைல்ட் ரெட் ப்ரேட்யம் ரை சில்ட்ரன் ಅಂತೆಲ್ಲ ಹೇಳ್ತೇವೆ ಕಣ್ಣೆದ್ರೆ ಅಂತ ಚೈಲ್ಡ್ಗಳು ಏನು ಇಲ್ಲದೆಯೇ ಮದರ್ ಆಸ್ ಅ ಚೈಲ್ಡ್ ಹರ್ ಫ್ಯೂಚರ್ ವಾಸ್ ಡಾಟರ್ ವಾಟ್ ಫ್ಯೂಚರ್ ಗಾಟ್ ಕಣ್ಣೆದ್ರೆ ಇಂಥದ್ದೆಲ್ಲ ನಡೀತದೆ ನಾವೇನಿಲ್ಲ ಇಲ್ಲಿ ಬರೀ ಒಂದು ಆರ್ಡರ್ ಅಂತ ಪಾಸ್ ಮಾಡ್ತೇವೆ ಹೋಗ್ತೇವೆ ಸಾಯಂಕಾಲ ಕಾನ್ಫರೆನ್ಸ್ ಇನ್ ತಾಜ್ ವೆಸ್ಟ್ ಎಂಡ್ ಅಂತ ಹೇಳಿ ಹೋಗ್ತೇವೆ ಅಲ್ಲಿ ಯಾವ್ದೋ ಕಾನ್ಫರೆನ್ಸ್ ಅಲ್ಲಿ ಕೂತು ಏನೋ ಮಾಡಿ ಚಪ್ಪಾಳೆ ಹೊಡೆಸ್ಕೊಂಡು ಒಂದ್ ಫೋಟೋ ತೆಗೆಸ್ಕೊಂಡು ಬರ್ತೇವೆ ದುರಂತ ಇಷ್ಟು ಮಾಡಿ ಅವ್ರಿಗೆ ತಿಳುವಳಿಕೆ ಕೊರತೆ ಅಪನಿಗೆ ಬೇಕಾಗಿದ್ದು ತನ್ನ ಮಗಳಿಗೆ ಒಂದ್ ಹೆಸರಿಗಾದ್ರ ಒಬ್ಬ ಗಂಡ ಅನ್ನೋನ್ ಬೇಕು ಯಾರಿಗ ಕೆಲಸ ಮಾಡಿದಾನೋ ಅವನ ಕುತ್ತಿಗೆಗೆ ಕಟ್ಟಿದ ಅವನನ್ನೇ ಕಾಡಿ ಬೇಡಿ ಇಟ್ಕಂಡ ಇವನ್ ಕೇವಲ ತನ್ನ ಮುಖದ ಮೇಲೆ ಇದೆ ಮಾತ್ರಕ್ಕೆ ತಾನಿನ್ನು ಮಹಾ ಪೌರುಷವಂತ ಅಂತಾನೆ ಇಡೀ ಜೀವನ ಹಾಗೆ ಕಳಿತಾನ ಅವ್ನು ಐದು ಪೈಸೆ ಸ್ವಂತ ದುಡಿಮೆಯಿಂದದಂಗೆ ಈ ಪ್ಲಂಡರ್ಸ್ ಇಸ್ ಫಾದರ್ ಇನ್ಲಾ ಅಷ್ಟೆ ಪರಿಣಾಮವಾಗಿ ಆ ಹುಡುಗಿ ಗಗನಶ್ರೀ ಈ ಹುಡುಗಿ ಜಾ ನವಿ ಅವ್ರದ್ದು ಅಲ್ಲದ ತಪ್ಪಿಗೆ ಈಕೆಗೆ ತಿಳುವಳಿಕೆ ಕೊಡ್ತೆ ಗಗನಶ್ರೀಗೆ ಇಷ್ಟಲ್ಲಾದ್ರ ಮೇಲೆನೋಯ್ ನಮ್ ಕಣೇಲಿ ಬರ್ದಂಗ ಆಗುತ್ತೆ ಬಿಡು ಬೇಕಾದ್ರೆ ಅವ್ರು ಪುರಹೈತ್ರ ಹೇಳ್ತಾರೆ ಯಾವ ಮಗುಗೆ ಜಾ ಅನ್ನ ಹೆಸರು ಪಾ ಜಾ ಹುಡುಕಿ ಕೊಟ್ರು ಅದೇ ಪುರಹತ್ರಿ ದೇವ್ರ ಇಟ್ಟಂಗ ಆಗುತ್ತಮ್ಮ ಅಷ್ಟೇ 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 ನಮ್ಮ ಭಾರತೀಯರಲ್ಲಿರೋದ ಎಲ್ಲದಕ್ಕೂ ನಾವು ಹ ಒಂದು ವಿಧಿ ಅನ್ನೋದು ತಲೆ ಮೇಲೆ ಹಾಕಿ ಕೂರ್ತೇವೆ ಹಾಕುವ ಹಾಕುವ ಸಂದರ್ಭದಲ್ಲಿ ಹಾಕಬೇಕು ನಮ್ಮ ಪ್ರಯತ್ನವಿಲ್ಲದೆಯೇ ನಮ್ಮ ಬುದ್ಧಿಶಕ್ತಿ ಇಲ್ಲದೆಯೇ ಎಲ್ಲದಕ್ಕೂ ವಿಧಿನ ಅಳಿತ ಕೂರೋದ್ರಲ್ಲಿ ಅರ್ಥ ಇಲ್ಲ ಎಷ್ಟೋ ಸರ್ತಿ ವಿಧಿ ನಮ್ಮ ಕೈಯಲ್ಲೇ ಇರ್ತದೆ ವಿಧಿ ಮತ್ತು ವಿಧಿಯ ಹಣೆ ನಾವು ಬದಲಾಯಿಸಬಹುದು ಆಕೆ ತಿಳುವಳಿಕೆ ಇಲ್ಲ ಇದ್ರೂ ಕೂಡ ಈಗ ಅವೈಲಬಲ್ ರಿಸೋರ್ಸ್ ಅಲ್ಲಿ ಏನ್ ಮಾಡಬಹುದು ತಿಳುವಳಿಕೆ ಇಲ್ಲ ಅವೈಲಬಲ್ ರಿಸೋರ್ಸ್ ನಲ್ಲಿ ಇದ್ರೆ ಅವನಿಗೆ ಒಂದು ಲೈವ್ಲಿಹುಡ್ ಮಾಡಿಕೊಡೋದು ಏನು ಕಷ್ಟ ಅಲ್ಲ ಏನು ಕಷ್ಟ ಅಲ್ಲ ಈಗ ಹೇಳಿದಾಗ ಊರಿನಲ್ಲಿಯೇ ಒಂದು ಸಣ್ಣ ಪ್ರಾವಿಜನ್ ಸ್ಟೋರ್ ಅಥವಾ ಸ್ಕೂಲ್ ಹತ್ರನೇ ಒಂದು ಸಣ್ಣ ಸ್ಟೇಷನರಿ ಶಾಪ್ ಪೆಟ್ಟಿ ಶಾಪ್ ಅಪ್ಪನು ಎದುರುಗಡೆನೆ ಇರ್ತಾನೆ ಇಳದು ಮನೆ ಕೆಲಸ ಮುಗಿದ್ರ ಮೇಲೆ ಅಲ್ಲಿ ಹೋಗಿ ಕೂರ್ಬಹುದು ಗಂಡನ ಜೊತೆಗೆ ನೀನು ಮಾಡ ಯಾ ಕೆಲಸ ನಾನು ಇರ್ತೀನಿ ನಿನ್ ಜೊತೆಗೆ ಅಂತ ದಿವ್ಸಕ್ಕೆ ನೂರು ರೂಪಾಯಿ ಆಗ್ಲಿ ಇನ್ನೂರು ರೂಪಾಯಿ ಆಗ್ಲಿ ಸಂಪಾದನೆ ಒಂದು ದುಡಿಮೆ ಇಲ್ಲದಿರುತ್ತೆ ಹೌದು ದುಡಿಮೆ ಅನ್ನೋದಿರುತ್ತೆ ಜವಾಬ್ದಾರಿ ಬರುತ್ತೆ ಅಂತದನ್ನ ಆಲೋಚನೆಯೇ ಮಾಡಲ್ಲ ಆಕೆಗೆ ಆಲೋಚನೆ ಅಟ್ಲೀಸ್ಟ್ ಆಕೆ ತಂದೆಗಾದ್ರೂ ಬರಬೇಕು ಆಲೋಚನೆಯೇ ಮಾಡಲ್ಲ ಮ್ಯಾಕ್ಸಿಮಮ್ ಏನ್ ಮಾಡ್ತಾರೆ ಹೋಗು ತುಮಕೂರಿಗೋಗು ಬೆಂಗಳೂರಿಗೆ ಹೋಗೋ ಟ್ಯಾಕ್ಸಿ ಡ್ರೈವರ್ ಆಗೋ ಕ್ಯಾಬ್ ಡ್ರೈವರ್ ಆಗು ಅಷ್ಟೇ ಅದಕ್ಕೆ ನಾನು ಗುಡ್ತನಿಸ್ಬೋದು ಇಟ್ಸ್ ಎ ಪೆನಾಲ್ಟಿ ದಿ ಫಾದರ್ ಇನ್ ಲಾ ಎ ಟೀಚರ್ ನಾಟ್ ಟೇಕನ್ ದಿ ಮಿನಿಮಮ್ ರೆಸ್ಪಾನ್ಸಿಬಿಲಿಟಿ ಆಫ್ दि फ्यूचर लिटर मैनर विच ईजीली डन अक् गोटिसन दिटर्न फ्यूचर्सिटेड इन विच पर्टिकुलेट मैनर प्रॉबर्ली मदर ई बिलीव There's no mother. That is the thing. That is the tragedy. Had mother been there, probably the situation must might not have gone to such an extent. The physical changes they might not have noticed. And either intentionally or unintentionally, if these kind of things happen, particularly the girls, they try to cover up the thing. ದೇ ಡೋಂಟ್ ಎಕ್ಸಿಬಿಟ್ ದಿ ಫರ್ದರ್ ಕಾನ್ಸೆಪ್ ಎಕ್ಸ್ಪ್ರೆಸ್ ಇಟ್ಲಿ ಹಾಗಾಗಿ ದೇಹದಲ್ಲಿ ಹೆಚ್ಚು ಕಡಿಮೆ ಆದ್ರೂ ಕೂಡ ಸ್ವಲ್ಪ ಅನಾನುಕೂಲತೆ ಕಂಡು ಬಂದ್ರು ಅದನ್ನು ಇಮಿಡಿಯೆಟ್ ಎಕ್ಸಿಬಿಟ್ ಮಾಡಲ್ಲ ಅದನ್ನು ನುಂಗ್ಕಂಡೇ ಹಾಗೆ ಮ್ಯಾನೇಜ್ ಮಾಡಲಿಕ್ಕೆ ನೋಡ್ತಾರೆ ಎಲ್ಲ ಕಡೆ ಇರ್ತದೆ ಅದು ಎನಿ ಫ್ಯಾಮಿಲಿ ಎನಿ ಕನ್ವೆನ್ಷನಲ್ ಫ್ಯಾಮಿಲಿ ಅನ್ನೋದ್ರಲ್ಲಿ ಅದು ಇದ್ದೇ ಇದೆ ಇವತ್ತಿಗೂ ಆಲ್ ಸೆಡ್ ಡನ್ equal opportunity, equality, this, that, etc., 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 are only for those who can understand it and avail those benefits under the law. for millions and millions of people who doesn't know what is equality, what are the rights, and what is the law, etc., they are still being suppressed, oppressed, and they are deprived of the basic rights. till today, till today, probably, the society dominated by the male, look at the girls as a commodity, that is the tragedy. That is the tragedy. It disturbs a lot this kind of situation, irrespective of what the case goes, either appeal allows or not. But the fact is that say we should have concern the future well-being of both the accused, victim, and the kid. That is one such instance. Why I asked him to pay amount.